ಇದೇ ಮಾರ್ಚ್ ತಿಂಗಳಲ್ಲಿ ಬಾಗಲಕೋಟೆಗೆ ಹೋಗಿದ್ದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ನಮ್ಮ ದೇಶದಲ್ಲಿ ಕಾರ್ಗಿಲ್ ಯುದ್ಧ ನಡೆದಾಗ ನಮ್ಮ ರಾಜ್ಯದ ಮೊಟ್ಟ ಮೊದಲ ಸೈನಿಕರು ಬಲಿದಾನರಾದರು. ಶಿವಬಸಪ್ಪ ಕುಲಕರ್ಣಿ ಅಂತ ಅವರ ಹೆಸರು. ಅವರ ಸಮಾಧಿ ಇವತ್ತಿಗೂ ಅಲ್ಲಿದೆ. ಎಷ್ಟು ಪ್ರಭಾವ ಬೀರ್ತಾ ಇದೆ ಅಂತ ಹೇಳಿದ್ರೆ, ಒಮ್ಮೆ ಆ ಬಾದಾಮಿ ತಾಲೂಕಿನಿಂದ ಕಿತ್ತಲಿ ಅಂತ ಒಂದು ಗ್ರಾಮ, ಅಲ್ಲಿಗೆ ಹೋಗ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಸುಮಾರು ಒಂದು ಐದು ಮುಕ್ಕಾಲು ಆರು ಗಂಟೆ ಸಮಯ, ಸುಮಾರು ನೂರಾರು ಜನ ನಿಮ್ಮಂತ ಯುವಕರು ಅಲ್ಲಿ ರನ್ನಿಂಗ್ ಮಾಡ್ತಾ ಇದ್ರು, ಅಲ್ಲಿ ಎಕ್ಸಸೈಸ್ಗಳನ್ನು ಮಾಡ್ತಾ ಇದ್ರು. ಅಲ್ಲಿ ನಾನು ಕೇಳಿದೆ, ಯಾಕೆ ಅಂತ. ನಾವು ಸೈನಿಕ ಸೇರ್ಬೇಕು ಅಂತಿದೀವಿ ಅಂತ ಹುಡುಗರು ಹೇಳಿದಾಗ ತುಂಬಾ ಖುಷಿ ಆಯ್ತು. ಅವಾಗ ಒಂದು ಇಬ್ಬರು ಹುಡುಗರು ಒಂದು ಕಟ್ಟೆ ಮೇಲೆ ಕೂತಿದ್ರು. ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಕೇಳಿದೆ, ಅಲ್ಲ ಕಣಪ್ಪ, ಎಲ್ಲರೂ ಕೂಡ ನಾನು ಗೌರ್ಮೆಂಟ್ ಅಫಿಷಿಯಲ್ ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಬಿಸ್ನೆಸ್ ಮ್ಯಾನ್ ಆಗಬೇಕು, ಪೊಲೀಸ್ ಆಗಬೇಕು ಅಂತ ಆಸೆ ಪಟ್ರೆ ನೀವ್ಯಾಕ್ರಿ ಸೈನಿಕರಾಗಬೇಕು ಅಂತ ಆಸೆ ಪಡ್ತಿದ್ದೀರಾ ಅಂತ ಕೇಳಿದಾಗ ಇಬ್ಬರಲ್ಲಿ ಒಬ್ಬ ಹುಡುಗ ಹೇಳ್ದ, ಸರ್ ದೇಶ ನಂದು, ನನ್ನ ದೇಶ ನಾನೇ ಕಾಪಾಡ್ಕೊಳ್ಬೇಕು, ಅದಕ್ಕೆ ನಾನು ಸೈನಿಕನಾಗ್ತೀನಿ ಅಂತ ಹೇಳ್ದ. ಮತ್ತೊಬ್ಬ ಹುಡುಗನ ಕೇಳಿದೆ, ನೀನ್ ಯಾಕಪ್ಪ ಅಂತ. ಆ ವ್ಯಕ್ತಿಯಿಂದ ನಾನು ಅಂಥ ಉತ್ತರ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆತ ಹೇಳ್ದ, ಸರ್ ಮೇಜರ್ ಮನೋಜ್ ಕುಮಾರ್ ಪಾಂಡೆ ಅವ್ರ ಹೆಸರು ನಿಮಗೆ ಗೊತ್ತಾ ಅಂತ. ಏ ಗೊತ್ತಿಲ್ಲದೆ ಹೇಗಪ್ಪ, ಅವರು ಪರಮವೀರ ಚಕ್ರ ಪ್ರಶಸ್ತಿಯನ್ನ ಪಡ್ಕೊಂಡಂತಹ ಹುತಾತ್ಮ ಯೋಧರಲ್ವಾ ಅಂತ ಹೇಳಿದಾಗ ಆತ ಒಂದು ಮಾತು ಹೇಳ್ದ, ಆ ಪರಮವೀರ ಚಕ್ರ ಪ್ರಶಸ್ತಿಯನ್ನ ನನ್ನ ಜೀವನದಲ್ಲಿ ಪಡ್ಕೊಳ್ಬೇಕು ಅಂತ ಆಸೆ ಸರ್, ಅದಕ್ಕೆ ಸೈನಿಕ ಸೇರ್ಬೇಕು ಅಂತ ನಾನು ಟ್ರೈನಿಂಗ್ ಮಾಡ್ತಾ ಇದ್ದೀನಿ ಸರ್ ಅಂತ ಹೇಳ್ದ. ಆಗ ನಾನು ಎಲ್ಲಿ ಹೋದ್ರೂ ಕೂಡ ಒಂದು ಮಾತನ್ನ ಹೇಳ್ತೇನೆ, ಅಂದ್ರೆ ಡಾಕ್ಟರ್ ಆಗೋದಕ್ಕೆ, ಇಂಜಿನಿಯರ್ ಆಗೋದಕ್ಕೆ, ಪೊಲೀಸ್ ಆಗೋದಕ್ಕೆ, I A S ಆಗೋದಕ್ಕೆ, I P S ಆಗೋದಕ್ಕೆ, ರಾಜಕಾರಣಿಗಳಾಗೋದಕ್ಕೆ ಟ್ಯಾಲೆಂಟು, ಇನ್ಫ್ಲೂಯೆನ್ಸು, ಹಣ, ಅಧಿಕಾರ ಬೇರೆ ಬೇರೆ ಮುಖ್ಯ ಆಗತ್ತೆ. ಆದರೆ ನೆನಪಿಟ್ಕೊಳ್ಳಿ, ಸೈನಿಕನಾಗೋದಕ್ಕೆ ಮಾತ್ರ ಗುಂಡಿಗೆಯಲ್ಲಿ ದಮ್ಮಿರಬೇಕು ಅಂತ ಎಲ್ಲ ಕಡೆ ಹೇಳ್ತೇನೆ. I A S ಆಗೋದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ಸ್ ಇರಬೇಕು, I P S ಆಗೋದಕ್ಕೆ ಸ್ವಲ್ಪ ನಾಲೆಡ್ಜ್ ಇರಬೇಕು, ಟೀಚರ್ಗಳು ಪ್ರೊಫೆಸರ್ಸ್ ಆಗೋದಕ್ಕೆ ತುಂಬ ನಾಲೆಡ್ಜ್ ಇರಬೇಕು ಅಥವಾ ಟ್ಯಾಲೆಂಟ್ ಇರಬೇಕು ಅಂತ ಹೇಳ್ತಾರೆ. ಆದರೆ ಸೈನಿಕನಾಗೋದಕ್ಕೆ ಮಾತ್ರ ಗುಂಡಿಗೆಯಲ್ಲಿ ದಮ್ಮಿದ್ದಾಗ ಮಾತ್ರ ಸೈನಿಕರಾಗ್ಲಿಕ್ಕೆ ಸಾಧ್ಯ, ಬೇರೆ ಯಾವುದರಿಂದಲೂ ಸಾಧ್ಯವಿಲ್ಲ. ಅದಕ್ಕೆ ನಾನು ಒಂದು ಮೂರು ಉದಾಹರಣೆಗಳನ್ನು ಕೊಡ್ತಾ ಇರ್ತೇನೆ. ಇವತ್ತಿನ ನಿಮ್ಮ ಕಣ್ಮುಂದೆ ನೋಡ್ತಾ ಇರ್ತೀರಿ, ಹೆಣ್ಮಕ್ಳಾಗಿರ್ಬೋದು, ಸ್ವಲ್ಪ ಇನ್ನೋಸೆಂಟ್ ಗಂಡ್ಮಕ್ಳಾಗಿರ್ಬೋದು, ಒಂದು ಕ್ಲಾಸ್ ರೂಮಲ್ಲಿ ಪಾಠ ನಡಿಬೇಕಾದ್ರೆ ಒಂದು ಕಡ್ಜೆ ಏನಾದರೂ ಬಂದಲ್ಲಿ ಗೂಡು ಕಟ್ತಿದೆ ಅಂದ್ರೆ ಇಡೀ ಡೇಸಿಗೆ ಖಾಲಿ ಹಿಂದೆಗಡೆಗೆ ಹೋಗಿರ್ತಾರೆ. ಒಂದು ಜಿರ್ಲೆ ಕಾಣ್ತು ಅಂದ್ರೆ ಎಸ್ಕೇಪ್. ಒಂದು ಕಪ್ಪೆಗೆ, ಒಂದು ಜಿರ್ಲೆಗೆ, ಒಂದು ಹಲ್ಲಿಗೆ, ಒಂದು ಹಾ ಸಣ್ಣ ಹಾವಿನ ಮರಿಗೆ, ಇನ್ನೂ ಮುಂದಕ್ಕೆ ಹೋದ್ರೆ ಇನ್ನೂ ಸ್ಪಷ್ಟವಾಗಿ ಹೇಳೋದಾದ್ರೆ ಬೀದಿ ನಾಯಿಗೂ ಕೂಡ ಭಯ ಪಡ್ತಕ್ಕಂಥ ಪರಿಸ್ಥಿತಿಯ ಜನಗಳ ಮಧ್ಯದಲ್ಲಿ ಸಾವು ಕಣ್ಣು ಮುಂದೆ ಇದ್ರೂ ಕೂಡ ಭಯ ಪಡದೆ ಇರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಸೈನಿಕರು ಮಾತ್ರ ಕಣ್ರಿ. ಅದಕ್ಕೆ ಸೈನಿಕರಾಗೋದಕ್ಕೆ ಗುಂಡಿಗೆಯಲ್ಲಿ ದಮ್ಮಿರಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಇನ್ನೊಂದು ಮಾತನ್ನ ಹೇಳಬೇಕು ಅಂದ್ರೆ, ನೆನಪಿಟ್ಕೊಳ್ಳಿ, ಕಾಲಿಗೆ ಮುಳ್ಳು ಚುಚ್ಚಿದಾಗ ಅಥವಾ ಈ ಫ್ಯಾನ್ಗಳೆಲ್ಲ ಆಫ್ ಆದಾಗ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಫ್ಯಾನ್ಗಳು ಆಫ್ ಆದಾಗ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಹೋಗ್ಬೇಕಾದ್ರೆ ಒಂದು ಕಲ್ಲೋ ಮುಳ್ಳೋ ಬರಿಗಾಲಲ್ಲಿ ಓಡಾಡ್ಬೇಕಾದ್ರೆ ಚುಚ್ಚಿದಾಗ ತುಂಬಾ ನೋವು ಅನ್ಸುತ್ತೆ. ಆದ್ರೆ ಅದೇ ದೇಹದೊಳಗೆ ಹತ್ತಾರು ಬುಲೆಟ್ಗಳು ಹೊಕ್ಕರೂ ಕೂಡ ನಗುನಗುತ್ತ ಕಣ್ಣೀರು ಹಾಕದೆ ಭಾರತ್ ಮಾತಾ ಕಿ ಜೈ ಅಂತ ಪ್ರಾಣ ಬಿಡ್ತಾರಲ್ಲ, ಅದಕ್ಕೆ ಹೇಳಿದ್ದು ಸೈನಿಕರಾಗೋದಕ್ಕೆ ಗುಂಡಿಗೆಯಲ್ಲಿ ದಮ್ಮಿರಬೇಕು ಅಂತ. ನಾವೆಲ್ಲಾದ್ರೂ ಕಾರ್ಯಕ್ರಮಗಳಿಗೆ ಹೋದಾಗ ಜಾಸ್ತಿ ಜನ ಇದ್ದಾಗ ಒನ್ ಅವರ್ ಎರಡು ಅವರ್ ನಿಂತ್ಕೋಬೇಕು, ಒಂದು ಗಂಟೆ ಎರಡು ಗಂಟೆ ನಿಂತ್ಕೊಳ್ಳೋ ಪರಿಸ್ಥಿತಿ ಬಂದಾಗ ಹಿಂದೆ ಮುಂದೆ ನೋಡ್ತೇವೆ, ಚೇರ್ಗಳಿಲ್ಲ ಅಂದ್ರೆ ಜಾಗ ಖಾಲಿ ಮಾಡ್ತಾ ಇರ್ತೇವೆ. ಸ್ವಲ್ಪ ಹೊತ್ತು ನಿಂತ್ಕೊಳ್ತೇವೆ, ಆಗ್ಲೇ ಸ್ವಲ್ಪ ಕಾಲುಗಳು ನೋವಾಗ್ಲಿಕ್ಕೆ ಶುರುವಾದಾಗ ಗೋಡೆಗೂ ಗೋಡೆ ನೋಡ್ತೇವೆ, ಗೋಡೆಗೂ ಒರಗ್ಕೊಳ್ತೇವೆ, ಅಲ್ಲೂ ಆಗ್ಲಿಲ್ಲ ಅಂದ್ರೆ ಎಸ್ಕೇಪ್ ಆಗ್ತೇವೆ. ಆದ್ರೆ ನೆನಪಿಟ್ಕೊಳ್ಳಿ, ದೇಶದ ಮೂರೂ ಭಾಗದ ಗಡಿಗಳಲ್ಲಿ ಚಳಿಯಲ್ಲಿ ನಿಂತಿರ್ತಾರೆ, ಮೊಳಕಾಲುದ್ದದ ನೀರಿನಲ್ಲಿ ನಿಂತು ದೇಶ ಕಾಯ್ತಿರ್ತಾರೆ, ಮರಳು ಭೂಮಿಯ ಬಿಸಿಲಿನಲ್ಲಿ ನಿಂತು ಇಪ್ಪತ್ನಾಲ್ಕು ಗಂಟೆ ದೇಶವನ್ನ ಕಾಯ್ತಿರ್ತಾರಲ್ಲ. ಅದಕ್ಕೆ ನಾನು ಹೇಳಿದ್ದು, ಜಗತ್ತಿನಲ್ಲಿ ಅಥವಾ ಈ ದೇಶದಲ್ಲಿ ಬೇರೆ ಬೇರೆ ಉದ್ಯೋಗಗಳನ್ನ, ಬೇರೆ ಬೇರೆ ವೃತ್ತಿಗಳನ್ನ ಪಡ್ಕೊಳ್ಳೋದಕ್ಕೆ ಟ್ಯಾಲೆಂಟು, ಇನ್ಫ್ಲೂಯೆನ್ಸು, ಹಣ, ಎಕ್ಸೆಟ್ರಾ, ನಾಲೆಡ್ಜು ಮುಖ್ಯವಾದ್ರೆ ಸೈನ್ಯಕ್ಕೆ ಸೇರೋದಕ್ಕೆ ಮಾತ್ರ, ಸೈನಿಕರಾಗೋದಕ್ಕೆ ಮಾತ್ರ ಗುಂಡಿಗೆಯಲ್ಲಿ ದಮ್ಮಿರಬೇಕು. ಗುಂಡಿಗೆಯಲ್ಲಿ ದಮ್ಮಿದ್ದವರು ಮಾತ್ರ ಸೇನೆಗೆ ಸೇರ್ಲಿಕ್ಕೆ ಅರ್ಹರಾಗ್ತಾರೆ. ಮರಣಕ್ಕೆ ಮುಹೂರ್ತವನ್ನ ಮೊದಲೇ ಫಿಕ್ಸ್ ಮಾಡಿ ಹೋಗುವವರು ಮಾತ್ರ ಸೈನಿಕರಾಗ್ಲಿಕ್ಕೆ ಸಾಧ್ಯ. ಅಂತ ಸೈನಿಕರನ್ನ ನಾವು ಪಡ್ಕೊಂಡಿದೀವಲ್ಲ, ಅವರನ್ನ ಸ್ಮರಣೆ ಮಾಡ್ಕೊಳ್ಬೇಕು. ಮತ್ತೊಂದು ವಿಚಾರ ಏನು ಅಂದ್ರೆ, ಪ್ರತಿಯೊಬ್ಬರು ಕೂಡ ಈ ಕೆಲವೊಂದು ತಿಂಗಳ ಹಿಂದೆ ಯಾವುದೋ ಒಂದು ವಿಡಿಯೋದಲ್ಲಿ ಲೋಕಲ್ ಪೊಲೀಸ್ಗಳು ಗೇಟಿನ ಬಳಿ ಒಬ್ಬ ಯೋಧನನ್ನ ಹಿಡಿದು ಎಳೆದಾಡ್ತಾ ಇರೋ ಒಂದು ವಿಡಿಯೋನ ನೀವು ನೋಡಿದ್ರಿ. ಅಂದ್ರೆ ನಾವು ಯಾವ ಕಡೆಗೆ ಹೋಗ್ತಾ ಇದ್ದೇವೆ, ಮಾನವೀಯತೆಯನ್ನ ಬಿಟ್ಟು, ಅವರ ಗೌರವವನ್ನು ಬಿಟ್ಟು, ಅವರ ಸೇವೆ, ನಾವು ಕಾಂಟ್ರಿಬ್ಯೂಷನ್ ಬಿಟ್ಟು, ನಾವು ಮರೆತು ಅವರಿಗೆ ಎಷ್ಟು ಅಗೌರವವನ್ನು ತೋರ್ತಾ ಇದ್ದೇವೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಆ ವಿಡಿಯೋ ನೋಡಿದಾಗ ತುಂಬಾ ಒಂದು ಬ್ಯಾಗನ್ನ ಹಿಡಿದು ಎಳೆದಾಡ್ತಿದ್ದಾರೆ ಗೇಟಿನ ಮುಂದೆ ಲೋಕಲ್ ಪೊಲೀಸರು. ನಿಜವಾಗ್ಲೂ ಈ ದೇಶದಲ್ಲಿ ಏನಾದರೂ ಕಾನೂನು ಅನ್ನೋದು ಇಲ್ಲದೆ ಹೋಗಿದ್ದಿದ್ರೆ, ರಾಜ್ಯಾಂಗ ಅನ್ನೋದು ಇಲ್ಲದೆ ಹೋಗಿದ್ದಿದ್ರೆ, ಬಹುಶಃ ಅಲ್ಲಿರ್ತಕ್ಕಂಥ ಆ ಬೀದಿ ಬದಿಯ ವ್ಯಾಪಾರಿಗಳು ಅಲ್ಲಿ ಆ ಸೈನಿಕರನ್ನ ಹಿಡಿದು ಎಳೆದಾಡ್ತಿದ್ದವ್ರನ್ನ ಕೊಚ್ಚಿ ಕೊಲೆ ಮಾಡ್ತಾ ಇದ್ರು. ಆ ಮಟ್ಟಿಗೆ ನಿಕೃಷ್ಟವಾಗಿಯೇ ಸೈನಿಕರನ್ನ ನಡೆಸ್ಕೊಂಡ್ರು. ಯಾಕೆ ಮಾತು ಹೇಳ್ತಾ ಇದ್ದೇನೆ, ಯಾಕೆ ನಾವು ಸೈನಿಕರಿಗೆ ಗೌರವ ಕೊಡ್ಬೇಕು? ಬೆಂಗಳೂರಿನಲ್ಲಿ ಟ್ರೈನಲ್ಲಿ ಒಬ್ಬರು ಪರಿಚಯ ಆದ್ರು, ಒಬ್ಬರು ಸೈನಿಕರು, ಅವ್ರಿಗೆ ಊರಿಗೆ ಹೋಗ್ತಾ ಇದ್ರು. ಅವರು ಉತ್ತರ ಪ್ರದೇಶದ ಒಂದು ಹಳ್ಳಿ. ಹೀಗೆ ಮಾತಾಡ್ತಾ ಅವ್ರಿಗೆ ಟೀ ಕೊಡಿಸಿ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಉತ್ತರ ಪ್ರದೇಶದ ಒಂದು ಹಳ್ಳಿಗೆ ಅವರು ಆ, ತಮಿಳ್ನಾಡಿನ ಒಂದು ಸೇನಾ ತುಕಡಿಯಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ತಮಿಳ್ನಾಡಿಂದ ಹಿಡಿದು ಅವರು ಅವರು ಉತ್ತರ ಪ್ರದೇಶದ ಊರಿಗೆ ಹೋಗೋದಕ್ಕೆ ನಲವತ್ತಾರು ಗಂಟೆಗಳ ಸಮಯ ತಗೊಳ್ಳುತ್ತೆ. ಆತ ಹೇಳಿದ್ದು, ಒಂದೂವರೆ ಆರು ವರ್ಷ ಆಯ್ತು ನನ್ನ ಹೆಂಡತಿ ಮಕ್ಕಳನ್ನ ತಂದೆ ತಾಯಿಯನ್ನ ನೋಡಿ. ನಮ್ಮ ಊರು ಉತ್ತರ ಪ್ರದೇಶದ ಒಂದು ಕುಗ್ರಾಮ, ಅಲ್ಲಿ ಅನೇಕ ಜನ ಸೈನ್ಯಕ್ಕೆ ಸೇರ್ತಾರೆ ಸರ್, ತುಂಬಾ ಜನ ಯುದ್ಧಗಳಲ್ಲಿ ಹುತಾತ್ಮರಾಗಿದ್ದಾರೆ.
ಅದಕ್ಕೋಸ್ಕರ ಅವರ ಸ್ಫೂರ್ತಿಯಿಂದ ನಾನು ಕೂಡ ಸೇರಿದ್ದೇನೆ. ಒಂದೂವರೆ ಒಂದೂವರೆ ವರ್ಷದ ನಂತರ ಊರಿಗೆ ಹೋಗ್ತಾ ಇದ್ದೇನೆ ಅಂತ ಹೇಳ್ದ. ಆತ ಹೋದ ಮೇಲೆ ನಾನು ಒಂದು ಸ್ವಲ್ಪ ಯೋಚನೆ ಮಾಡಿದೆ. ಒಂದೂವರೆ ವರ್ಷ ಹೆತ್ತ ತಂದೆ ತಾಯಿಯನ್ನ, ಸ್ನೇಹಿತರನ್ನ, ನನ್ನವರು ಅಂದ್ಸ್ಕೊಂಡ ಯಾರನ್ನೂ ನೋಡದೆ ದೂರ ಇರೋ ಪ್ರಸಂಗ ಬಂದಾಗ ನಾನು ಇರ್ಲಿಕ್ಕೆ ಸಾಧ್ಯವಾ? ಖಂಡಿತ ಇರೋದಿಲ್ಲ. ಅದಕ್ಕಿಂತ ನಾಲ್ಕು ಪಟ್ಟು ಸಂಬಳ ಹೆಚ್ಚಿಗೆ ಕೊಡ್ತೀನಿ ಎಂದು ಇರ್ಲಿಕ್ಕೆ ಸಾಧ್ಯವಾ? ಸಾಧ್ಯವೇ ಇಲ್ಲ. ಆಗ ನಾನು ಅನ್ಕೊಂಡೆ, ಜಗತ್ತಿನ ಎಲ್ಲ ಕೆಲಸಗಳಿಗೂ ಕೂಡ ಅಥವಾ ದೇಶದ ಅನೇಕ ಕೆಲಸಗಳಿಗೆ, ವೃತ್ತಿಗಳಿಗೆ ಅರ್ಹತೆ, ಯೋಗ್ಯತೆ, ಜ್ಞಾನ ಮುಂತಾದವು ಬೇಕಾಗ್ತವೆ. ಆದರೆ ಸೇನೆಗೆ ಸೇರೋದಕ್ಕೆ ಮತ್ತೆ ಸೈನಿಕರಾಗೋದಕ್ಕೆ ಇನ್ನು ಏನೋ ಹೆಚ್ಚಿಗೆ ಬೇಕಾಗತ್ತೆ, ಒಂದು ಯಾವುದೋ ಒಂದು ಶಕ್ತಿ ಹೆಚ್ಚಿಗೆ ಬೇಕಾಗತ್ತೆ ಅಂತ ಆವಾಗ ನನಗನ್ನಿಸ್ತು. ಆ ಹೆಚ್ಚಿಗೆ ಬೇಕಾಗಿರೋ ಶಕ್ತಿ ಯಾವುದು ಅಂತ ನಿಮಗೂ ಗೊತ್ತಿದೆ, ಅದಿರೋದು ರೈತರಲ್ಲಿ ಮತ್ತೆ ಸೈನಿಕರಲ್ಲಿ ಮಾತ್ರ. ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿದ್ದು ಜೈ ಜವಾನ್ ಜೈ ಕಿಸಾನ್ ಅಂತ.
ಜೈ ಕಿಸಾನ್.